ಎರಡ್ ಸಾವಿರದ ಹದಿನಾಲ್ಕರಲ್ಲೇ ರಾಜೀನಾಮೆ ಕೊಟ್ಟದ್ದೆ ದೇವೇಗೌಡರು ಬಿಚ್ಚಿಟ್ಟ ಸತ್ಯ ಇದು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯ ನಂತರ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟದ್ದೆ ಅಂತ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಬುಧವಾರ ಸಂಸತ್ನಲ್ಲಿ ಹೇಳಿದ್ದಾರೆ. ಹದಿನಾರನೇ ಲೋಕಸಭೆಯ ಕೊನೆಯ ಅಧಿವೇಶನದ ಕೊನೆಯ ದಿನದಂದು ವಿವಿಧ ಪಕ್ಷದ ನಾಯಕರು ತಮ್ಮ ಐದು ವರ್ಷಗಳ ಅನುಭವವನ್ನ ಹಂಚ್ಕೋತಾರೆ. ಈ ಟೈಮ್ನಲ್ಲಿ ಮಾತನಾಡಿದ ದೇವೇಗೌಡರು ತಾವು ರಾಜೀನಾಮೆ ಕೊಟ್ಟದ ವಿಷಯವನ್ನ ಬಿಚ್ಚಿಟ್ರು. ತಮ್ಮ ಮಾತಿಗೆ ಬದ್ಧರಾಗುವ ಉದ್ದೇಶದಿಂದ ತಾವು ಈ ಹೆಜ್ಜೆ ಇಟ್ಟಿದ್ದಾಗಿ ಗೌಡ್ರು ಹೇಳ್ಕೊಂಡಿದ್ದಾರೆ. ಅಷ್ಟಕ್ಕೂ ದೇವೇಗೌಡರು ತಮ್ಮ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ನಿರ್ಧಾರ ಮಾಡಿದ್ದು ಯಾಕೆ? ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಗೂ ಮುಂಚೆ ದೇವೇಗೌಡರು ಒಂದ್ಸಾರಿ ಆಗ ಪ್ರಧಾನಿ ಅಭ್ಯರ್ಥಿಯಾಗಿದ್ದ ನರೇಂದ್ರ ಮೋದಿ ಅವರ ನೇತೃತ್ವದ ಒಂದು ಬಿಜೆಪಿ ಅಕಸ್ಮಾತ್ ಇನ್ನೂರ ಎಪ್ಪತ್ತಾರಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆದ್ದಿದ್ದೇ ಆದಲ್ಲಿ ನಾನು ನನ್ನ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಾಗಿ ಹೇಳ್ಬಿಟ್ಟಿದ್ರು. ದೇವೇಗೌಡರ ಲೆಕ್ಕಾಚಾರ ತಲೆಕೆಳಗಾಗಿ ಬಿಜೆಪಿ ಇನ್ನೂರ ಎಪ್ಪತ್ತಾರಲ್ಲ, ಅದಕ್ಕಿಂತ ಆರು ಸ್ಥಾನಗಳನ್ನ ಹೆಚ್ಚಾಗಿ ಗೆದ್ದು ಇನ್ನೂರ ಎಂಬತ್ತೆರಡು ಸ್ಥಾನಗಳಲ್ಲಿ ಅಭೂತಪೂರ್ವ ಜಯ ಗಳಿಸಿತು. ಬಿಜೆಪಿಯನ್ನ ಬೆಂಬಲಿಸದ ಎನ್ಡಿಎ ಮೈತ್ರಿಕೂಟದಿಂದಾಗಿ ಬಿಜೆಪಿ ಬಲ ಮುನ್ನೂರನ್ನ ಮೀರಿತ್ತು. ಮೋದಿ ಪ್ರಧಾನಿಯಾದ್ರು. ಅಲ್ಲಿಗೆ ದೇವೇಗೌಡರಿಗೆ ಭಾರೀ ಮುಖಭಂಗವಾಗಿತ್ತು. ಚುನಾವಣೆಯ ಫಲಿತಾಂಶ ಹೊರಬೀಳ್ತಿದ್ದಂತೆ ದೇವೇಗೌಡರು ತಮ್ಮ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರು. ನಾನ್ ಕೊಟ್ಟ ಮಾತನ್ನ ತಪ್ಪೋದಿಲ್ಲ, ನೀವು ಅಂದ್ರೆ ಬಿಜೆಪಿ ಇನ್ನೂರ ಎಪ್ಪತ್ತಾರು ಸ್ಥಾನಕ್ಕಿಂತ ಹೆಚ್ಚು ಗೆದ್ರೆ ಇಲ್ಲಿರೋದಿಲ್ಲ ಅಂದಿದ್ದೆ, ಆದ್ರಿಂದ ರಾಜೀನಾಮೆ ಕೊಡ್ತಿದ್ದೀನಿ ಅಂದಿದ್ರು. ದೇವೇಗೌಡರ ರಾಜೀನಾಮೆ ವಿಷಯ ತಿಳಿದ ಮೋದಿ, ರಾಜಕಾರಣದಲ್ಲಿ ಇಂಥ ಎಷ್ಟೋ ಮಾತುಗಳು ಬಂದ್ ಹೋಗುತ್ತವೆ, ಅವನ್ನೆಲ್ಲ ಗಂಭೀರವಾಗಿ ಭಾವಿಸಬೇಡಿ, ಲೋಕಸಭೆಯಲ್ಲಿ ನಿಮ್ಮಂತ ಹಿರಿಯರು ಇರ್ಬೇಕು, ನಿಮ್ಮ ಮಾರ್ಗದರ್ಶನ ನಮಗ್ ಬೇಕು, ನಿಮ್ಮ ರಾಜೀನಾಮೆಯನ್ನ ನಾವ್ ಯಾರೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು ಅಂತ ದೇವೇಗೌಡರು ಆಗಿನ ಸಮಯವನ್ನ ನೆನಪಿಸ್ಕೋತಾರೆ.